ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಮ್ಮದು ಒಂದು 10 ಎಕರೆ ದಿನ್ನೆ ಹೊಲ ಇದೆ.
ಅಲ್ಲೇ ಅಲ್ಲೇ ಹಾಕ್ರಿ.
ಅದರಲ್ಲಿ ನಾವು ನಮ್ಮ ಹಸುಗಳಿಗೆ ಮೇವು ಬೇಕು ಅಂತ ಅಂದ್ಬಿಟ್ಟು ನಾವು ಜೋಳನ ಅದರಲ್ಲಿ ಹಾಕಿದ್ವಿ.
ಹಾಂ.
ನಾವು 10 ಎಕರೆನಲ್ಲಿ ಒಂದು ಜೋಳನ ಚೆಲ್ಲಿ ನಾವು ಮೇವನ್ನು ಬೆಳೆದ್ರೆ ಎಷ್ಟು ಬರುತ್ತೆ ನಮಗೆ, ಮತ್ತು ಅದು ಹಸುಗೆ ಎಷ್ಟು ದಿವಸ ಅದನ್ನು ತಿನ್ನಿಸ್ಬೋದು ನಾವು, ಎಷ್ಟು ಖರ್ಚು ಬರುತ್ತೆ ಹಸು ಮೇವಿಗೆ ಅಂತ ಅಂದ್ಬಿಟ್ಟು ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ.
ಅಲ್ಲ ಹಾಕ್ರಿ ಸಣ್ಣ ಆ ಕಡೆಗೆ. ಇಲ್ಲೇ ಅಂತ ಜೋಡ್ಸಕ್ ಸರಿ ಆಯ್ತು ಇಲ್ಲಿ.
ನಾನು ನೋಡಿರಿ, ನಮ್ಮದು 10 ಎಕರೆ ದಿನ್ನೆ ಹೊಲನ ಉಳುಮೆ ಮಾಡೋದಕ್ಕೆ ಟ್ರ್ಯಾಕ್ಟ್ರ್ನಲ್ಲಿ ಒಂದು ಸಾರಿಗೆ ಒಂದು 8-9 ಸಾವಿರ ರೂಪಾಯಿ ಖರ್ಚಾಯಿತು ನಮಗೆ. ಮತ್ತು ಅದು ಬೀಜ ಹಾಕಿದ್ಮೇಲೆ ರೋಟ್ರ್ ಹೊಡಿತೀವಲ್ಲ, ಅದಕ್ಕೊಂದು 8-9 ಸಾವಿರ ಅಂದರೂ ಒಂದು 16,000ರಿಂದ 18,000 ರೂಪಾಯಿ ಇದು ಖರ್ಚಾಗಿದೆ, ಇದು ಟ್ರ್ಯಾಕ್ಟ್ರದ್ದು ಖರ್ಚು. ಬೀಜ ಒಂದು 3 ಕ್ವಿಂಟಲ್ ಬೀಜ ಹಾಕಿದ್ವಿ ನಾವು. ಒಂದು ಕ್ವಿಂಟಾಲಿಗೆ 5,200 ರೂಪಾಯಿ ಅದು ಜೋಳ. 3 ಕ್ವಿಂಟಾಲ್ ಹಾಕಿದ್ವಿ, 15,600 ರೂಪಾಯಿ ಆಯಿತು. ಗೊಬ್ಬರ ಒಂದು 300 ರೂಪಾಯಿ ಅದು ಒಂದು ಚೀಲ, 6 ಪ್ಯಾಕೆಟ್ ಹಾಕಿದ್ದೀವಿ, 1,800 ರೂಪಾಯಿ ಆಗಿದೆ. ಕೊಯ್ಯೋಕ್ಕೆ ಡೈಲಿ ಒಂದು 7-8 ಜನ ಬರ್ತಿದ್ದರು ಲೇಡೀಸು. ಅವರಿಗೆ ಒಂದು ಡೈಲಿ 300 ರೂಪಾಯಿ, ಮತ್ತು ಬೆಳಗ್ಗೆ ತಿಂಡಿ ಕೊಡಬೇಕು, ಮಧ್ಯಾಹ್ನ ಊಟ ಕೊಡಬೇಕು, ಮತ್ತು 2 ಟೈಮ್ ಟೀ ಕೊಡಬೇಕು ಅವರಿಗೆ. ಇದೆಲ್ಲ ಖರ್ಚು ಸೇರಿದ್ರೆ ಅದು ಒಂದು 18-20 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಟ್ರ್ಯಾಕ್ಟ್ರು ಆಮೇಲೆ ಅದನ್ನು ತೊಗೊಂಬರೋದಕ್ಕೆ 3 ಸಾರಿ ಇದು ಟ್ರ್ಯಾಕ್ಟ್ರು ತೊಗೊಂಬಂದಿದ್ದು. ಒಂದು ಲೋಡಿಗೆ 500 ರೂಪಾಯಿ ಅಂದ್ರೂ 1,500 ರೂಪಾಯಿ ಆಯಿತು ಇದು. ನೋಡಿ, ಇಷ್ಟು ಖರ್ಚಾಗಿರೋದಕ್ಕೆ ಒಂದು 55,000ರಿಂದ 60,000 ರೂಪಾಯಿ ಈಗ ನಮ್ಮದು ಇಷ್ಟು ಬೆಳೆಯೋದಕ್ಕೆ ಖರ್ಚಾಗುತ್ತೆ. ಅದು ಏನು ಮಳೆಯೆಲ್ಲ ಕ್ಲೀನಾಗಿ ಬಂದು ನಮ್ಮದು ಬೆಳೆ ಎಲ್ಲ ನೀಟಾಗಿ ಬಂದರೆ ಇಷ್ಟು ಬೆಳೀತವೆ. ಮತ್ತು ಅಲ್ಲಿ ಇನ್ನೂ ಚೆನ್ನಾಗಿ ಬರೋದು ನಮ್ಮದು ಇದು ಮೇವು. ಆದರೆ ಅಲ್ಲಿ ಜಿಂಕೆದು ಕಾಟ, ತುಂಬಾ ಜಿಂಕೆಗಳು ಬರ್ತವೆ. ಆ ಜಿಂಕೆಗಳೇ ಮೊಳಕೆ ಒಡೆದಾಗ್ಲೇ ಎಲ್ಲದನ್ನು ತಿಂದಾಕ್ಬಿಡುತ್ತೆ, ಅವು ಬೆಳೆಯೋದಕ್ಕೆ ಬಿಡೋದಿಲ್ಲ. ಹಾಗಾಗ್ಬಿಟ್ಟು ಜಿಂಕೆನೂ ತಿಂದು ಬಿಟ್ಟಿರೋದು ಇಷ್ಟು ನಮಗೆ.
ಅಲ್ಲ,
ಈಗ ಮೇವು ಒಂದು ಬಿಗಿಗೆ 650 ರೂಪಾಯಿ ತೊಗೊತಾರೆ.
ನಮ್ಮ ಆಗಂಗ್ ಕಳ್ಸಕ್ಕೆ.
10 ಬಿಗಿ ಅಂದರೆ 6,500 ರೂಪಾಯಿ ಆಗುತ್ತೆ. ಅಲ್ಲಿಗೆ ಒಂದು ಟ್ಯಾಕ್ಟ್ರಿಗೆ 30 ಬಿಗಿ ಹಿಡಿಯುತ್ತೆ. ಅಂದರೆ ಒಂದು ಟ್ಯಾಕ್ಟ್ರಿಗೆ ಒಂದು 19-20 ಸಾವಿರ ರೂಪಾಯಿ ಬೀಳುತ್ತೆ. ನಮ್ಮದು ಅಲ್ಲಿಗೆ ಒಂದು 60,000 ರೂಪಾಯಿ 3 ಲೋಡು ಅಂದರೆ. ಇದು ಖರ್ಚಾಗಿರೋದು ಹೆಚ್ಚು ಕಮ್ಮಿ ಒಂದು 55,000 ಖರ್ಚಾಗಿದೆ. ಅಲ್ಲಿಗೆ ಅದಕ್ಕದಕ್ಕೆ ಸಮನೇ ಆಯಿತು. ನಮಗೇನು ಲಾಭನೂ ಬಂದಿಲ್ಲ, ಏನೂ ಬಂದಿಲ್ಲ. ಏನಪ್ಪ ಅಂದರೆ ಬೆಳಿಬೇಕು, ಹೊಲ ಇದೆ, ಬೆಳಿಬೇಕು ಅಷ್ಟೇ. ನಮ್ಮ ಹತ್ರ 2 ಹಸು ಮತ್ತು ಒಂದು ಕರು ಇರೋದು. ಆ ಹಸುಗಳಿಗೆ ಬೆಳಗ್ಗೆ ರಾತ್ರಿ ಒಂದೊಂದು ಹೊರೆ ಹುಲ್ಲು, ಈ ಥರ ಒಣ ಹುಲ್ಲು ಹಾಕಿ, ಮತ್ತು ಹಸಿದು ಹುಲ್ಲನ್ನು ಕೂಡ ಡೈಲಿ ಕೊಯ್ಕೊಂಬಂದ್ಬಿಟ್ಟು ಹಸುಗಳಿಗೆ ಬೆಳಗ್ಗೆ ಸಂಜೆ 2 ಟೈಮನ್ನು ಹಾಕ್ತಾಯಿವಿ. ಮತ್ತು ಬೂಸ ಬೇರೆ ಡೈರಿಯಿಂದ ತಗೊಂಬಂದ್ಬಿಟ್ಟು ಅದನ್ನು ಕೂಡ ಬೆಳಗ್ಗೆ ಸಂಜೆ ಎರಡು ಟೈಮೂ ಬೂಸನೂ ಹಾಕ್ತೀವಿ. ಅಷ್ಟು ಹಾಕಿದ್ರೂ ಕೂಡ ಹಸುಗೆ ನೋಡಿ ಇದು ಆಗಲೇ ಅರ್ಧ ಭಾಗ ಖಾಲಿ ಆಗಿಬಿಟ್ಟಿದೆ. ಅಷ್ಟೊಂದು ಹುಲ್ಲು ನಾವು ಬೆಳೆದಿರೋ ಅಂಥ ಹುಲ್ಲು 1.75 ತಿಂಗಳು ಬರ್ಬೋದು ಅಷ್ಟೇ, 2 ತಿಂಗಳು ಕೂಡ ಬರೋದಿಲ್ಲ ಇದು. ನೋಡಿ, ಹಟ್ಟ ಹಾಕ್ಕೊಂಬಿಟ್ಟು ಮಳೆನಾಗೆಲ್ಲ ನೀರಿಗೆಲ್ಲ ನೆನಿಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಹುಲ್ಲನ್ನು ನಾವು ಒಟ್ಟಿರ್ತೀವಿ ನಾವು. ಈಗ ಎಲ್ಲ ಖಾಲಿ ಆಗಿರೋದೆಲ್ಲ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ಅದು.
ನಾನು ಇದನ್ನೆಲ್ಲ ಏನು ಕೇಳ್ತಾ ಇದ್ದೀನಿ ಅಂದರೆ, ಲೀಟ್ರಿಗೆ ಫ್ಯಾಟೆಲ್ಲ ಸರಿಯಾಗಿದ್ದರೆ ನಮ್ಮ ರೈತರಿಗೆ 30 ರೂಪಾಯಿ ಮೇಲೆ ಲೀಟ್ರಿಗೆ ಹಾಲಿನ ರೇಟು ಸಿಗುತ್ತೆ. ಇಲ್ಲಾಂದರೆ ಅಷ್ಟೂ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಸರ್ಕಾರದವರು ಇನ್ನೂ ಜಾಸ್ತಿ ರೇಟನ್ನು ರೈತರಿಗೆ ಹಾಲಲ್ಲಿ ಕೊಡಬೇಕಾಗುತ್ತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಬೇರೆ ಕೆಲವು ರಾಜ್ಯಗಳಲ್ಲಿ ಈಗಾಗಲೇ 50 ರೂಪಾಯಿವರೆಗೂ ಹಾಲಿನ ದರ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಹಾಲಿನ ರೇಟನ್ನು ಜಾಸ್ತಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾರ್ಯಾರು ನನ್ನ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋವನ್ನು ನೋಡಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you.